ಕರ್ಜಗಿ ಕಾರಹುಣ್ಣಿಮೆ ಅನ್ನೋದು ಇಲ್ಲಿ ವಿಶೇಷವಾಗಿ ನಡಿತೈತಿ. ಇಲ್ಲಿ ಎಲ್ಲ ತರಹದ ಸಣ್ಣ ಕರುವಿಂದ ಹಿಡಿದು ದೊಡ್ಡ ಹಸುವಿಂದ ಎತ್ತುಗಳನ್ನು ಬಂಡಿಗೆ ಹೂಡಿ ಕಾರಹುಣ್ಣಿಮೆಯನ್ನು ಆಚರಣೆ ಮಾಡ್ತಾರೆ. ನಾವು 2 ದಿನಗಳ ಮಟ್ಟಿಗೆ ದೊಡ್ಡ ಪ್ರಮಾಣದ ಐತಿಹಾಸಿಕ ಕಾರಹುಣ್ಣಿಮೆ ನಡಿತೈತಿ ಇಲ್ಲಿ. ನಾವೆಲ್ಲ ಒಂದೇ ಸ್ನೇಹಿತರು ಅನ್ನೋ ಸ್ನೇಹಿತರು ಇದೇವಲ್ಲ, ಒಂದೇ ತಾಯಿಯ ಮಕ್ಕಳ ಥರ ಇದೇವೆ ಇಲ್ಲಿ. ಇಲ್ಲಿ ಯಾವುದೇ ಥರ ಹ್ಯಾಬಿಟ್ಗಳು ಯಾವುದು ಇರೋದಿಲ್ಲ.
ಇವತ್ತೇನು ಸ್ಪೆಷಲ್? ಇವತ್ತೇನು ಸ್ಪೆಷಲ್ ಬಸ್? ಇವತ್ತೇನು ಹಬ್ಬ?
ಇವತ್ತು ಕರಕ್ಕಿ ಬಟ್ಟೆ ಐತಿ, ಮತ್ತೊಳ್ಳಿ ಮಜಲುಗಳು ನಡೀತಾವೆ, ಅದ ವಿಶೇಷ ಇರೋದು. ಕೊನೆಯ ದಿನ ಇರ್ತೈತಿ ಇದು.
ಹಾಂ ಹಾಂ ಎಷ್ಟು ಹೋರಿ ಕೂಡ್ತಾವೆ ಇವತ್ತು? ಏನೇನು ಇರ್ತೈತಿ?
ಸುಮಾರು 4 ಮಜಲು ಇರ್ತಾವೆ, ಒಂದು 200ರಿಂದ 300 ಎತ್ತುಗಳು ಕೂರ್ಸಿರ್ತಾವೆ.
ಹಾಂ ಹಾಂ ಅವಕ್ಕೆ ಯಾವ ಥರ ಅಲಂಕಾರ ಮಾಡುತ್ತೆ, ಮೆರವಣಿಗೆ ಮಾಡುತ್ತೆ ಅದೆಲ್ಲ?
ಮೆರವಣಿಗೆ ಬ್ಯಾಂಡ್ ಸೆಟ್ ಕರ್ಸಿರ್ತಾರೆ ಬೇರೆ ಊರ ಕಡೆಯಿಂದ. ಬ್ಯಾಂಡ್ ಆರ್ಕೆಸ್ಟ್ರಾ ಅವ್ರು ತೊಗೊಂಡು 4 ಎತ್ತುಗಳು 4 4 ಮನೆಯಿಂದ 4 ಚೀಟಿ ಎತ್ತಿರ್ತಾರೆ. 4 ಜನನು ಒಂದೊಂದು ಮೆರವಣಿಗೆ ಮಾಡ್ಕೊಂಡು ಬಂದು ಲಾಸ್ಟಿಗೆ 2 ಬಂಡಿಗಳನ್ನು ಲಾಸ್ಟಿಗೆ ಓಡಿಸ್ತಾರೆ.
ಏನಂದ್ರೆ ಒಂದೇ ದಿನ ಒಂದು ಈಗ 2 ತಿಂಗಳದಿಂದನ ಎತ್ತುಗಳನ್ನ ಮೇಯ್ಸ್ಕೊಂತನ ಮೇಯ್ಸಾಟದಿಂದ ಇರ್ತವೆ. ಯಾಕಂದ್ರೆ ಬಿತ್ತನೆಗಳೆಲ್ಲ ಮುಗಿದು ಈಗ ಒಂದು 15-20 ದಿನ 2 ತಿಂಗಳು ಸನೇಕಾಯ್ತು. ಯಾಕೆ ಮೇಯಿಸ್ತಾರ ಅಂದ್ರೆ ಬಂಡಿ ಸಂಬಂಧ. ಯಾಕಂದ್ರೆ 18 ಮಂದಿ ಈರ್ಗಾರ ಇರ್ತಾರ, ಆ ಬಂಡಿ ಎಳ್ಕೊಂಡು ಹೋಗ್ಬೇಕು ಅನ್ನೋ ಸಂಬಂಧ. ಅದ್ರ ಸಲುವಾಗಿ 2 ತಿಂಗಳ ಕಾಲ ಅದಕ್ಕೆ ನುಚ್ಚು ಮೇವು ಎಲ್ಲ ಇಟ್ಟು ಮೇಯಿಸಿರ್ತಾರೆ. ಇವತ್ತಿನ ವಿಶೇಷತೆ ಏನಂದರೆ, ನೀ ಮಂಗಳವಾರ ರಾತ್ರಿ ಬಟ್ ಮಾಡೋ ಸಂಬಂಧ 16 ಏರ್ಗಾರಿ ಮಂತ್ಯಾನ ಕಡೆಯಿಂದ ನಾಲ್ಕು ಚೀಟಿಗಳನ್ನು ಎತ್ತಾರೆ. ಆ ನಾಲ್ಕು ಚೀಟಿಗಳನ್ನ ಏನು ಮಾಡ್ತಾರೆ ಅಂದರೆ ನಾಲ್ಕು ಈರ್ಗಾರ ಮಂತ್ಯಾನ ಕೊಟ್ಟಿರ್ತಾರೆ. ಅವರು ನಾಲ್ಕು ಚೀಟಿ ಮಂತ್ಯಾನ ಕೊಟ್ಟಿರೋ ಚೀಟಿಗಳನ್ನ ಮೆರವಣಿಗೆ ಸಮೇತನ ಎಲ್ಲ ಬ್ರಹ್ಮಪ್ಪನ ಗುಡಿ ಮುಂದಾಸಿ ಅಲ್ಲಿಂದ 6:30ಗೆ ಕೊಳ್ಳ ಹರಿದು ಅವನ್ನ 7 ಗಂಟೆ ಸುಮಾರು ಹೂಡ್ಕೊಂಬಂದು ಬ್ರಹ್ಮಪ್ಪನ ಕಟ್ಟಿ ಅಂತಲೇ ಬಿಟ್ಟು ಅಲ್ಲಿಗೆ ಜಾತ್ರೆ ಅರ್ಧ ಮುಕ್ತಾಯ ಆಗುತ್ತೆ.
ನಿನ್ನ ಹೆಸರು? ನಿನ್ನ ಹೆಸರು ಹೇಳು.
ನನ್ನ ಹೆಸರು ನಾಗರಾಜ್ ಡೊಂಕಿಣ್ಣವರು.
ಬೆಳಿಗ್ಗೆ 8 ಗಂಟೆಯಿಂದ 11 ಗಂಟೆವರೆಗೂ 1 ವರ್ಷದ ಕರುಗಳನ್ನು ಹೂಡ್ತಾರೆ. ಮತ್ತು 12 ಗಂಟೆಯಿಂದ 4 ಗಂಟೆವರೆಗೂ ಎರಡಲ್ಲಿನೂ ಮತ್ತು ನಾಲ್ಕಲ್ಲಿನೂ ಕರುಗಳನ್ನು ಹೂಡ್ತಾರೆ. ಮತ್ತು ಕೊನೆಯದಾಗಿ ಕರಕ್ಕಿ ಬಂಡಿ ಅಂತೇಳಿ ಇವತ್ತು ನಾಲ್ಕು ಎತ್ತುಗಳನ್ನು ವಿಜೃಂಭಣೆಯಿಂದ ಮಜಲುಗಳನ್ನು ಮಾಡಿ ಊರು ತುಂಬ ಮೆರವಣಿಗೆ ಮಾಡಿ ಸಂಜೆ 6 ಗಂಟೆ ಸುಮಾರು ಕರಕ್ಕಿ ಬಂಡಿಯನ್ನು ಹೂಡ್ತಾರೆ. ಆ ಬಂಡಿ ಹೂಡಿದ ಮೇಲೆ ಇವತ್ತು ರಾತ್ರಿ ಬ್ರಹ್ಮಲಿಂಗೇಶ್ವರನಿಗೆ ಹೂರ್ಣ ಉಣಿಸುವ ಕಾರ್ಯಕ್ರಮ ಅದನ್ನು.
ನನ್ನ ಹೆಸರು ಸಾದಿಕ್ ಅಂತ. ಇಲ್ಲಿ ಹಿಂದೂ ಹಾಗೂ ಮುಸ್ಲಿಮ್ಸು ಎಲ್ಲ ಜಾತಿಯ ಜನರು ಸೇರಿಕೊಂಡು ವಿಜೃಂಭಣೆಯಿಂದ ಎಲ್ಲರೂ ಐಕ್ಯತೆಯಿಂದ ನಡೆಸಿಕೊಡುವಂತಹ ಕರ್ಜಗಿಯ ಕಾರುಣ್ಣಿಮೆಯಾಗಿದೆ. ಇಲ್ಲಿ ನಮ್ಮ ಕರ್ಜಗಿ ಕಾರುಣ್ಣಿಮೆಯಲ್ಲಿ ಯಾವುದೇ ರೀತಿಯ ಜಗಳಗಳಾಗಲಿ ಏನೇ ಆಗಲಿ ಯಾವುದೇ ತಾರತಮ್ಯವಿಲ್ಲದೆ ವಿಜೃಂಭಣೆಯಿಂದ ನಡೆಸಿಕೊಡುತ್ತೇವೆ.
ದೋಸ್ತಿಲ್ಲಿ.
ಅರ್ಜೆಂಟ್.
ನಮ್ಮ ಹೆಸರು ಪ್ರಸಾದ್ ಕುಂಟೆ ಅಂತ ಹೇಳಿ, ಹಾವೇರಿ ಜಿಲ್ಲೆ ಹಾವೇರಿ ತಾಲೂಕು ಕರ್ಜಗಿ ಗ್ರಾಮದವರು. ಇಲ್ಲಿ ಐತಿಹಾಸಿಕ ಸುಪ್ರಸಿದ್ಧ ಕರ್ಜಗಿ ಕಾರುಣ್ಯ ನಿಮಿತ್ತ 3 ದಿನಗಳ ಕಾಲ ಹಬ್ಬ ನಡೆಯುತ್ತೆ. ಮಂಗಳವಾರ ದಿವಸ ಹೊನ್ನುಗ್ಗಿ ನಡೆಯುತ್ತೆ. ಆಮೇಲೆ ಬುಧವಾರ ದಿವಸ ಬಂಡಿ, 2 ದಿವಸಗಳ ಕಾಲ ಬಂಡಿ ನಡೆಯುತ್ತೆ. ಸುತ್ತಮುತ್ತಲ ಹಳ್ಳಿಯಿಂದ ತಮ್ಮ ತಮ್ಮ ಮಾಲೀಕರು ಹೋರಿಗಳನ್ನು ತಮ್ಮಂದು ಬಂಡಿಗೆ ಹೂಡಿ ಒಂದು ಚೆನ್ನಾಗಿ ಹಬ್ಬ ಮಾಡುತ್ತಾರೆ. ಎಲ್ಲೆಲ್ಲಿಂದಲೂ ಜನಸಾಗರ ಬರುತ್ತದೆ. ಹಾಗೆ ಇಲ್ಲಿ ನಮ್ಮ ಚಿಕ್ಕಪ್ಪನವರಾದ ವಿಠಲ್.